ಎಮೋಷನಲ್ ಆಮೇಲೆ ಲವ್ ಸೀನ್ಸ್ಗಳು ಭಾಳ ಚೆನ್ನಾಗಿದೆ ಫಸ್ಟ್ ಆಫ್ ಲೇ ಬರೋ ಲವ್ ಸೀನ್ಸ್ಗಳು ನನಗೆ ತುಂಬ ರಿಯಲಿಸ್ಟಿಕ್ ಅನಿಸ್ತು ಭಾಳ ಏನಂತೀವಿ ರಚಿತಾ ರಾಮ್ ಅವರು ಅದು ಶ್ರೀನಗರ್ ಕೆಟ್ಟಿದ್ದು ಲವ್ ಸೀನ್ಸ್ ಇದೆಯಲ್ಲ ಭಾಳ ಒಂದು ತುಂಬ ವರ್ಷಗಳ ನಂತರ ಒಂದು ವಿಶೇಷತೆ ಮೂಡಿಸುತ್ತೆ ಅಂತ ನಾನು ಅನಿಸುತ್ತೆ ಹಾಗೆ ಸ್ವಲ್ಪ ಈ ನಾಕ್ಷಿಗೂ ಸ್ವಲ್ಪ ಸ್ಟೈಲಿಶ್ ಮೇಕರ್ ಆ್ಯಕ್ಚುಲಾಗಿ ತುಂಬ ಏನಂತೀವಿ ಈ ಲವ್ಲಿ ಮುಳುಗಿರೋಂಥ ಹಾಳು ಅಂದರೆ ಬ ಲವ್ಲಿ ಬಂದ್ಬಿಟ್ಟು ಭಾಳ ಏನಂತ ಎಮೋಷನ್ಸ್ನ ಡಿಗ್ ಮಾಡಿ ಅದರಲ್ಲಿ ಒಳ್ಳೇದು ತರ್ತಾರೆ ಒಂದು ನೆಗೆಟಿವ್ ಪಾಯಿಂಟ್ಸ್ ತರ್ತಾರೆ ಬೋತ್ ಮಿಕ್ಸ್ ಮಾಡಿ ತರ್ತಾರೆ ಯಾಕಂದರೆ ಲವ್ಲಿ ಬಂದ್ಬಿಟ್ಟು ಎರಡೂ ಇದೆ ಏನಂದರೆ ಪಾಸಿಟಿವ್ ಇದೆ ನೆಗೆಟಿವ್ ಇದೆ ಬಟ್ ಪಾಸಿಟಿವ್ ಅಂದರೆ ಒಂದು ಪ್ರೀತಿಲಿ ಈ ಸ್ಯಾಕ್ರಿಫೈಸ್ ಅಂತ ಏನು ಹೇಳ್ತೀವಿ ಒಂದು ಒಂದು ತ್ಯಾಗ ಅಂತ ಏನು ಹೇಳ್ತೀವಿ ಆ ತ್ಯಾಗಕ್ಕೆ ಒಂದು ಎಲ್ಲೇ ಇರುತ್ತೆ ಆ ಎಲ್ಲದಕ್ಕೂ ಮೀರಿದ್ದೆ ಈ ಲವ್ ಸ್ಟೋರಿ ಅಂತ ನಾನು ಭಾವಿಸಿ ಸಂಜು ಬೆಟ್ಸ್ಗೆ ಜಾಟು ಭಾಳ ಅದ್ಭುತವಾದ ವಿಶ್ವಲ್ಸ್ ವಿಶ್ವಲ್ಸು ಮ್ಯೂಸಿಕ್ ಅಂತೂ ನಂಗೆ ಭಾಳ ಅಟ್ರಾಕ್ಟ್ ಆಯಿತು ಶ್ರೀಧರ್ ಅಂತ ನಾನು ಕೇಳಿದೆ ಶ್ರೀಧರ್ ಅಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ ನನಗೆ ಆಮೇಲೆ ಕೇಳಿದೆ ಬೆಳ್ಳಿ ಪಿಚ್ಚರ್ ಮಾಡಿದಾರೆ ಅವರ ಹೌದು ಒಂದು ನನಗೆ ಭಾಳ ಶ್ರೀಧರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಐ ಜಸ್ಟ್ ವಾಂಟ್ ಕಂಗ್ರೆ ಕಂಗ್ರಾಜ್ ಟಿ ಇನ್ನೊಂದು ಸಲ ಮಾಡ್ಬೇಕು ನಾವು ಜೊತೆಯಲ್ಲಿ ಐ ಥಿಂಕ್ ಯು ಯಾವ್ ಡನ್ ವೆರಿ ಗುಡ್ ಜಾಬ್ ಆಮೇಲೆ ಮ್ಯೂಸಿಕ್ಕು ರಿಕಾರ್ಡಿಂಗು ಸತ್ಯ ಕ್ಯಾಮ್ರಾ ವರ್ಕು ಆ್ಯಂಡ್ ನಮ್ಮ ಶ್ರೀನಗರ್ ಕೆ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು ಭಾಳ ಅದ್ಭುತವಾಗಿ ಭಾಳ ಎಲ್ಲೂ ಓವರ್ ಇಲ್ಲ ಅಂದರೆ ಈಸ್ ಲಿವ್ಡ್ ಇನ್ ದ ಕ್ಯಾರೆಕ್ಟರ್ ಅಂದರೆ ಆ ಪಾತ್ರಕ್ಕೆ ಏನು ಬೇಕೋ ಆ ಆ ಪಾತ್ರನ ಅಷ್ಟು ಚೆನ್ನಾಗಿ ಅನುಭವಿಸಿ ಮಾಡಿದ್ದಾರೆ ಎಲ್ಲೂ ಏನು ನಾನು ಆ್ಯಕ್ಟ್ ಮಾಡಬೇಕು ಅಭಿನಯ ಮಾಡಿ ತೋರಿಸ್ಬೇಕು ನಾನು ಆ್ಯಕ್ಟ್ ಮಾಡಿ ಬಲ್ಲೆ ಅನ್ನೋದಿಲ್ಲ ಅದು ಭಾಳ ಕೂಲಾಗಿ ಆ ಕ್ಯಾರೆಕ್ಟ್ರವ ಇಂಟಿಲಿಜೆಂಟಾಗೆ ಐ ಥಿಂಕ್ ನಾಗಶೇಖರ್ ಭಾಳ ಇಂಟಿಲಿಜೆಂಟಾಗಿ ತೋರಿಸಿದ್ದಾರೆ ಅವ್ರನ್ನ ರಚಿತಾರಾಮ್ ಅವರು ಅಷ್ಟೇ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ ಆ್ಯಂಡ್ ನನಗೆ ಆತನ ಕ್ಯಾರೆಕ್ಟರ್ ಇಷ್ಟು ತುಂಬ ಇಷ್ಟ ಆಯ್ತು ಯಾರು ನಾನು ನಮ್ಮ ಕಾಮಿಡಿ ನಾಣಿಯವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಓವರ್ ಆಲ್ ಫಿಲಮ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಎಲ್ಲೂ ಬೋರ್ಡಿ ಬೋರ್ಡಿಯಲ್ಲ ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ ಆ್ಯಂಡ್ ಭಾಳ ಒಳ್ಳೆ ಒಳ್ಳೆ ಕಥೆಯ ರೀತಿ ಇದೆಲ್ಲ ಭಾಳ ಅದ್ಭುತವಾಗಿ ಮಾಡಿದ್ದಾರೆ ತುಂಬ ನಾಗಶೇಖರ್ ಡೈರೆಕ್ಷನ್ ವೈಸ್ಲಿ ತುಂಬ ಸ್ಟೈಲಿಷಾಗಿ ಮಾಡಿದ್ದಾರೆ ಏನು ಹೇಳಿದ್ದಾರೆ ಅದನ್ನು ಮಾಡಿದ್ದಾರೆ ಅವರಷ್ಟೇ ಗೀತ ಅಲ್ಮೊಂದು ನೀವು ನೋಡಿ ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ ಈ ಗೀತಾನೇ ಬರುತ್ತೆ ಹೀರೋಯಿನ್ಗಳ ಹೆಸರಂಗೆ ಯೂಶಲಾಗಿ ಗೀತಾ ಅಂತಲೇ ಹೇಳ್ತಾರೆ ಅದು ನಾನು ಸೀತಾ ಅವ್ರ ಗೀತಾ ಅಂತ ಒಂದು ಪಿಚ್ಚರ್ ಬಂದಿತ್ತು ಐ ತಿಂಕ್ ಹೇಮಾನಿ ಅವ್ರು ಮಾಡಿದ್ರು ನೋಡಿದ್ರೆ ಸೊ ಈ ಗೀತಾನ ವರ್ಡೇ ಲಕ್ಕಿ ವರ್ಡ್ ಅಂತ ಐತಿ ಇವ್ರು ನಮ್ಮ ಶಂಕರ್ನಾಗ್ ಅವರು ಗೀತಾ ಅಂತ ಪಿಚ ಹೆಸರ್ ಹೆಸರೇ ಗೀತಾ ಅಂತ ಐ ಇಟ್ಟಿದ್ದಾರೆ ಅವರು ನೋಡ್ಬೇಕಂತ ಆಸೆ ಪಟ್ಟರು ಸೊ ಜೊತೆ ಮಕ್ ನಾ ಕೇಳ್ಕೊಂಡವ್ರನ್ನ ಮಕ್ಕಳು ಬರ್ಬೋದಂತ ಅಯ್ಯೋ ಬಾ ಅಯ್ ಬರಲೀ ಅಣ್ಣ ಯಾಕಂದರೆ ಅವ್ರ ಪಾಪ ಅವ್ರಿಗೆ ಔಟಿಂಗಿಗೆ ಕರ್ಕೊಂಡು ಲಾಸ್ಟ್ ಇಯರ್ ನಾನು ಆಗಿಲ್ಲ ನಾನು ಕರ್ಕೊಂಡೋಗಕ್ಕೆ ಎಲ್ಲಿದೆ ನಮ್ಮದು ನಮ್ಮ ಸಿನಿಮಾನೇ ತೋರ್ಸೋಕ್ಕಾಗಲಿಲ್ಲ ಭಾರತ ನನಗೆ ಯಾಕಂದರೆ ನನಗೆ ಹುಷಾರಿಲ್ಲ ಯು ಎಸ್ ಗೋಬೇಕಾಯಿತು ಹೋಗ್ಬೇಕಾಯ್ತು ನಾನು ರಿಲೀಸು ಪ್ರಮೋಷನ್ಲಿ ಅದು ಅದ್ರಲ್ಲಿ ಬ್ಯಿಯಾಗಿದ್ದೆ ಅದಾದಮೇಲೆ ಯು ಎಸ್ ಗೋಬೇಕಾಯಿತು ಹೋಗ್ಬೇಕಾಯ್ತು ಸೊ ಅದರಿಂದ ತೋರ್ಸೋಕ್ಕಾಗುತ್ತೆ ಈ ವರ್ಷ ನೋಡಿ ಅವ್ರಿಗೆ ಭಾಗ್ಯ ಸಂಜು ವೆಟ್ಸ್ ಗೀತನೇ ಫಸ್ಟ್ ಸಿನಿಮಾ ನೋಡಬೇಕಾದಂತ ಅದು ನಮ್ಮ ಜೊತೆ ನೋಡಬೇಕಂತ ಅದು ಭಾಳ ಖುಷಿಯಾದ ವಿಷಯ ಅವ್ರಿಗೆ ಒಂದು ಔಟಿಂಗ್ ಆಗುತ್ತೆ ಔಟಿಂಗ್ ಬಂದಾಗ ಏನಾಗುತ್ತೆ ಅದೆಲ್ಲ ಒಂದು ಹೊಸತನ ನೋಡಿ ಅವ್ರ ಮಕ್ಕಳು ಒಳ್ಳೆ ಕೂತ್ಕೊಂಡು ಭಾಳ ಕಿರಿಸ್ತಾಯಿದ್ರು ಅವ್ರಿಗೆ ಬೇರೆ ಲೋಕ ಅದು ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಸೇ ಕುತ್ಕೊಂಡು ಆ ಪಾಪ್ಕಾರ್ನು ಆ ಒಂದು ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ ಆ ಸೌಂಡ್ ನೋಡಿದಾಗ ಅವ್ರದೇ ಅದೊಂದು ಭಾವನೆಗಳಿರುತ್ತೆ ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ ತುಂಬ ತುಂಬ ಮಾಡಿದರೆ ಜೋಗಸಿ ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಪಿಕ್ಚರ್ನ ಆ್ಯಂಡ್ ನಾಗಶೇಖರ್ ಡೈರೆಕ್ಷನ್ಗೆ ತುಂಬ ಇಷ್ಟ ಆಯಿತು ಐ ಥಿಂಕ್ ಯಾಸ್ ಡನ್ ಅರಿ ಮೆಮೊರೇಬಲ್ ಜಾ ಒಂದು ಪೆಂಡಿಂಗ್ ಇದೆ ನನ್ನ ಜೊತೆಲಿ ಮಾಡೋ ಪೆಂಡಿಂಗ್ ಇದೆ ಅದು ಅವಾಗಿಂದ ಹೇಳ್ತಾನೆ ಇದ್ದಾರೆ ಬಟ್ ರೀಲ್ ಬಿಡ್ತಾನೆ ಅಂದರೆ ಮಾಡ್ತಿಲ್ಲ ಅಷ್ಟೇ ಇಲ್ಲ ಹೇಳ್ತಾ ಇದೆ ಅದೊಂದು ಕತೆ ಹೇಳಿದರು ಒಂದು ಒಳ್ಳೆ ಕತೆ ಹೇಳಿದರು ಅದು ಒಂದು ಒಂದು ಪಿರಿಯಾಡಿಕ್ ಫಿಲ್ಮ್ ಹೇಳಿದ ತುಂಬ ಚೆನ್ನಾಗಿದೆ ಐಡಿಯಾ ಅದು ನನಗಿನ್ನು ಮನಸ್ ಇದೆ ಅದು ಅಮ್ಮ ಅದು ಒಂದು ಒಂದು ಕಾಟನ್ ಬಗ್ಗೆ ಒಂದು ಸಬ್ಜೆಕ್ಟ್ ಅದು ಭಾಳ ಚೆನ್ನಾಗಿದೆ ನಾನು ಹೇಳ್ತಾ ಇದ್ದೀನಿ ಮಾಡಿ ಅಂತ ತುಂಬ ಅದು ಡನ್ ವೆರಿ ವೆಲ್ ಅಂಡ್ ಗುಡ್ ಲಾಂಗ್ ಟೈಮ್ ಐಮ್ ಸೀಂಗ್ ಬ್ಯಾಕ್ ಇನ್ ಆಕ್ಷನ್ ಬಹಳ ಚೆನ್ನಾಗಿ ಅದನ್ನ ಎಚ್ಕೊಂಡಿಲ್ಲ ಸಿದ್ಧಗಟ್ಟ ಸಿಲ್ಕ್ಸ್ ಅನ್ನೋದೇನೆ ಬಹಳ ಅದ್ಭುತವಾದ ಒಂದು ಕಾನ್ಸೆಪ್ಟ್ ಅಂಡ್ ರೈತರದು ಆಮೇಲೆ ಓವರ್ ಆಲ್ ಆ ಪಿಕ್ಚರ್ ಮೇಕಿಂಗೇ ತುಂಬ ಚೆನ್ನಾಗಿತ್ತು ಹೇಳೋ ರೀತಿ ಇರ್ಬೋದು ಅಂಡ್ ಸುಮ್ಮನೆ ನಾವು ಏನೇಳ್ತೀವಿ ಕ್ಯಾಮ್ರಾಮನ್ ಈಗ ಇವ್ರನ್ನ ಹಾಕ್ಬಿಟ್ಟಿದ್ವಿ ಅವ್ರನ್ನ ಹಾಕ್ಬಿಟ್ಟಿದ್ವಿ ಹಿಂಗೆ ತೋರಿಸ್ಬಿಟ್ಟಿದ್ವಿ ಅನ್ನೋದೆಲ್ಲ ತೋರ್ಸೋಕ್ ಒಂದು ಪರ್ಪಸ್ ಬೇಕು ಯಾತಿಗೆ ತೋರಿಸ್ತೀವಿ ನಾವು ವಿಜುಲಿ ಯಾಕೆ ನಾವು ತೋರಿಸ್ತೀವಿ ಅಂತ ಜನಗಳನ್ನ ಹೆಂಗೆ ನಾವು ಅಟ್ರಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ ಅಮಿತಾಬ್ ಒಂದು ಪಿಕ್ಚರ್ ಬಂದಿತ್ತು ಅಮಿತಾಬ್ ಬಚ್ಚನ್ ರೇಖಾ ಅವರು ಅವರು ಜಯ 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 ಬಾದ್ರಿ ಅವರು ಮಾಡಿದ್ರು ಸಿಲ್ಸಿಲಾ ಅಂತ ಒಂದು ಪಿಚ್ಚರ್ ಮಾಡಿದ್ರು ಅದು ನೋಡಿ ವಿಜುವಲ್ಸ್ ಹೆಂಗಿರುತ್ತೆ ಅಂತಂದರೆ ಒಂದು ಲವ್ ಸ್ಟೋರಿ ಅದು ಏನಾಗುತ್ತೆ ಸಮ್ ಸಮ್ ಫಿಲ್ಮ್ಸ್ ವಿಲ್ ಅಟ್ರಾಕ್ಟ್ ಕಬಿ ಕಬಿ ಆ ಥರ ಸಂಜು ಎಟ್ಸ್ಗೀತೇ ಅಟ್ರಾಕ್ಟೆಡ್ ಸಂಗೀತಕ್ಕೆ ಒಂದು ತುಂಬ ಚೆನ್ನಾಗಿ ಮಾಡ್ತಾರೆ ಅದೇನೋ ಜ್ಞಾನ ಭಾಳ ಚೆನ್ನಾಗಿದೆ ಅವ್ರಿಗೆ ಆಮೇಲೆ ರೈಟಿಂಗ್ ಸೆನ್ಸು ಅಷ್ಟೇ ಜಾಸ್ತಿ ಎಳ್ತಾ ಇರಲಿಲ್ಲ ಡೈಲಾಗ್ಲಿ ಭಾಳ ಚೌಕಟ್ಲಿ ಮಾಡ್ತಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಇಟ್ ವಾಸ್ ನೈಸ್ ಫಿಲ್ಮ್ ಅಂಡ್ ಮೈಸೂರು ಬಂದಿದ್ದಕ್ಕೂ ಒಂದು ಒಂದು ಒಳ್ಳೆ ಸಿನಿಮಾ ನೋಡಿದಂಗೆ ಆಯಿತು ಅದೇ ಭಾಳ ಖುಷಿ ಅಂದರೆ ಇಂಥ ಪ್ರೊಡ್ಯೂಸರ್ ಬೇಕು ಚೆನ್ನಾಗಿ ಯಾಕಂದರೆ ಅವರು ನೋಡಿ ರಿಲೀಸ್ ಆಗಿ ರೀ ರಿಲೀಸ್ ಮಾಡ್ಬೇಕು ಅನ್ನೋದು ಬಂದಿಲ್ಲ ಅದು ಯಾರಿಗೂ ಧೈರ್ಯ ಬರಲ್ಲ ಅವ್ರನ್ನ ಮೆಚ್ಚಬೇಕು ಅವ್ರು ಚೆನ್ನಾಗಿರ್ಬೇಕು ನಿಮ್ಮ ಹೆಸರು ನಿಜ್ವಲ್ ಸೊ ನೈಸ್ ಆ್ಯಂಡ್ ಕಿಟ್ಟಿಗೆ ಒಳ್ಳೇದಾಗಬೇಕು ನಮಗೆ ಅದು ಮೈನು ಆ್ಯಂಡ್ ಈ ಸಿನಿಮಾ ಒಳ್ಳೇದಾಗಿದೆ ಅದು ನಮ್ಮ ಖುಷಿ ನಮ್ಮ ನಾಗಶೇಖರ್ಗೂ ಅಷ್ಟೇ ಕಮ್ ಬ್ಯಾಕ್ ಇನ್ ಆ್ಯಕ್ಷನ್ ಯಾಕಂದರೆ ನಮ್ಮವರು ಚೆನ್ನಾಗಿ ಬರ್ಬೇಕು ಅನ್ನೋದೇ ಆಸೆ ಶ್ರೀನಾಗ್ರು ಹೀರೋ ಪಾರ್ಟ್ ಕೊಡ್ತಾರೆ ಯಾವುದಮ್ಮ ಮಾಡ್ತಾರೆ ಅವ್ರು ಎಲ್ಲ ಕ್ಯಾರೆಕ್ಟರ್ ಮಾಡ್ತಾರೆ ಆರ್ಟಿಸ್ಟ್ ಬರ್ಬೇಕ ಮಾತ್ರ ಐ ತಿಂಕ್ ಗುಡ್ ಗುಡ್ ಚಾಯ್ಸ್ ಹೀರೋನು ಮಾಡಬೇಕು ಯಾವ ಒಳ್ಳೆ ಟೈಮ್ ಬಂದಾಗ ಈ ಥರ ಒಂದು ಪಾತ್ರಗಳು ಮಾಡಬೇಕು ಯಾಕೆ ಇವಾಗ ತುಂಬ ಅರ್ಲಿ ಹೇಳೋಕ್ಕೆ ಆಗಸ್ಟ್ ಬರ್ತಾ ಇದೆ ನೀವೇ ನೋಡಿ ನಿಮ್ಗೆ ಅನಿಸುತ್ತೆ ಅದು ಟೀಸರ್ ಒಂದು ಸೌಂಡ್ ಆಗಿದೆ ಇವಾಗ ತಾನೇ ಮೊನ್ನೆ ಒಂದು ಪ್ರಮೋಷ್ನಲ್ ಸಾಂಗ್ ಶೂಟ್ ಮಾಡಿದ್ದೀವಿ ಯಾವಾಗ ಏನು ಕಿಡ್ಸ್ ಗೆಟೋ ಕಿಡ್ಸ್ ಅಂತ ಅವರು ಯುಗ ಉಗಾಂಡ ಅಂತ ಬಂದರು ಎಲ್ಲ ಮಕ್ಕಳು ಅವರು ವೆರಿ ಪಾಪ್ಯುಲರ್ ಮ್ಯೂಸಿಕ್ ಒಂದು ಪ್ರಮೋಷನಲ್ ಸಾಂಗ್ ಮಾಡಿದ್ವಿ ನಾನು ಉಪೇಂದ್ರ ಅವರು ರಾಜ್ಬಿ ಶೆಟ್ಟಿ ನೋಡಿ ಒಂದು ಅದ್ಭುತವಾದ ಡ್ಯಾನ್ಸ್ ಅದು ಆಮೇಲೆ ಆ ಆಡಿಯೋಕ್ಕೆ ಸಾಂಗ್ ಕೇಳೋಕ್ಕೂ ಮಜಾ ಇದೆ ಒಂದು ವಿಭಿನ್ನವಾದ ಸಾಂಗ್ ಅದು ಐ ಥಿಂಕ್ ಅದು ಚೆನ್ನಾಗಿ ಪಾಪ್ಯುಲರ್ ಆಗುತ್ತೆ ಅಂತ ಒಂದು ಭರವಸೆ ಇದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಜಾನಿ ಮಾಸ್ಟರ್ ಮಾಡಿದ್ದಾರೆ ಕೊರಿಯೋಗ್ರಾಫಿ ತುಂಬ ಚೆನ್ನಾಗಿದೆ ಆ್ಯಂಡ್ ಓವರಾಲ್ ಆ ಪಿಕ್ಚರ್ ಕಾನ್ಸೆಪ್ಟು ಒಂದು ಬೇರೆ ರೀತಿ ಇರುತ್ತೆ ಒಳ್ಳೊಳ್ಳೆ ಡೈರೆಕ್ಟರ್ಸ್ ಬರ್ತಾ ಇದ್ದಾರೆ ಕರ್ನಾಟಕದಲ್ಲಿ ಐ ಥಿಂಕ್